Jayapriya ಕಣ್ಣಿನ ಆಸ್ಪತ್ರೆ ಮತ್ತು ಸೆಕ್ಯೂರ್ ಆಸ್ಪತ್ರೆಯ ಸಹಯೋಗದಲ್ಲಿ ಲಯನ್ಸ್ ಕ್ಲಬ್ ಆಫ್ ಹುಬ್ಬಳ್ಳಿ ಸಿಟಿಯು ಶುಕ್ರವಾರ ಹುಬ್ಬಳ್ಳಿ ನಗರದ ಬಸವವನ ಬಳಿ ಇರುವ ವಿಜಯಾನಂದ ರೋಡ್ ಲಯನ್ಸ್ ವರ್ಕ್ಶಾಪ್ನಲ್ಲಿ ಅಲ್ಲಿನ ಉದ್ಯೋಗಿಗಳಿಗಾಗಿ ನೇತ್ರ ತಪಾಸಣಾ ಶಿಬಿರ ಮತ್ತು ಸಾಮಾನ್ಯ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಲಾಗಿತ್ತು.
ಸಮಾಜಮುಖಿ ಕಾರ್ಯಕ್ರಮವನ್ನ ಆಯೋಜಿಸುವ ಮೂಲಕ ಲಯನ್ಸ್ ಉತ್ತಮ ಕೆಲಸವನ್ನ ಮಾಡ್ತಾ ಇದೆ. ಇವರ ಒಂದು ಈ ಸಮಾಜಮುಖಿ ಸೇವೆ ಇದೇ ರೀತಿ ಮುಂದುವರಿಯಲಿ. ಕ್ಯಾಟ್ರಾಕ್ಟ್ ಸಮಸ್ಯೆ ಏನಾದರೂ ಕಣ್ಣಿನಲ್ಲಿ ಯಾರಿಗಾರು ಇದ್ರೆ ಅದನ್ನು ಕೂಡ ಅವರು ಉಚಿತವಾಗಿ ಆಪರೇಷನ್ ಸಹಿತ ಮಾಡಿಸಿಕೊಡುವಂತ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ.
ಶಿಬಿರವನ್ನು ವಿಜಯಾನಂದ ರೋಡ್ ಲಯನ್ಸ್ ಸಂಸ್ಥೆಯ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿರುವ ಪ್ರಭು ಸಲಗೇರಿ ಅವರು ಉದ್ಘಾಟಿಸಿದರು. ಶಿಬಿರದಲ್ಲಿ ಸುಮಾರು ನೂರ ಐವತ್ತು ಉದ್ಯೋಗಿಗಳು ಪಾಲ್ಗೊಂಡು ಆರೋಗ್ಯ ತಪಾಸಣೆಗೆ ಒಳಪಟ್ಟರು. ಇನ್ನು ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಕಣ್ಣಿನ ತಪಾಸಣೆ, ಕಣ್ಣಿನ ಪೊರೆಯ ತಪಾಸಣೆ, blood pressure checkup, blood sugar checkup, E C G, E C O ಮತ್ತು ಜನರಲ್ ಹೆಲ್ತ್ ಚೆಕಪ್ ಮಾಡಲಾಯಿತು. ವಿಶೇಷವೆಂದರೆ ತಪಾಸಣೆ ವೇಳೆಯಲ್ಲಿ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ಅವಶ್ಯಕತೆ ಇರುವವರಿಗೆ ಶುಕ್ರವಾರ ಮತ್ತು ಶನಿವಾರದ ಕ್ಯಾಂಪ್ನಲ್ಲಿ ಉಚಿತವಾಗಿ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ನೆರವೇರಿಸಲಾಗುವುದು ಎಂದು ಆಯೋಜಕರು ತಿಳಿಸಿದರು.
Lions Club of Hubli City sir, शायद आपको पता होगा कि ये एक ऐसी संस्था है, एक ऐसा इंस्टीट्यूट है जो कि कोई प्रॉफिट के लिए या किसी मकसद के लिए काम नहीं करता। ये सिर्फ जरूरतमंद लोगों के लिए, उनके स्वास्थ्य के लिए, उनकी चिकित्सा के लिए, उनके डेवलपमेंट के लिए हम लोग इसके ऊपर काम करते हैं। जानकारी को हम ध्यान पे रखते हुए इस प्रोग्राम का आयोजन कर रहे हैं, जिसके अंदर आप अपनी रेगुलर आंख का, आपकी हेल्थ का चेकअप करते रहो।
ಈ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ ಹುಬ್ಬಳ್ಳಿ ಸಿಟಿ ಅಧ್ಯಕ್ಷ ಪ್ರಕಾಶ್ ಸರಾಫ್, ಕಾರ್ಯದರ್ಶಿ ಸಚಿನ್ ಬೇಂದ್ರೆ ಮತ್ತು ವಲಯ ಅಧ್ಯಕ್ಷರಾದ ಅತುಲ್ ಬಹೇತಿ ಉಪಸ್ಥಿತರಿದ್ದರು. Nine live news Hubballi.